ಒಂದು ಬೆಳೆ ಮಾಡಿದಾಗ ಹೊಲಕ್ಕೆ ಅದು ಯಾವ ಥರ ಒಂದು ಪೈರು ನೆಟ್ಟಿ ಅದಕ್ಕೆ ಉಪ್ಪು ಗೊಬ್ಬರ ಎಲ್ಲನ ಹಾಕಿ ಅದು ಒಂದು ಫಲನ ನೋಡ್ತೀವ. ಆ ಫಲ ಸಿಕ್ಕಿದಾಗ ಅದು ಮಾರ್ಕೆಟಿಗೆ ತಗೊಂಡೋಗಿ ಬಜಾರ್ ಚೆನ್ನಾಗಿದ್ರೆ ಅದ್ರ ಬೆಲೆ ನಮ್ಗೆ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೋ ಅದೇ ಥರ ಯೂಟ್ಯೂಬು ನಾನು ಏನಕ್ಕೆ ಹೇಳ್ತಾ ಹೇಳ್ತಾನೆ ಅಂತಂದರೆ ಇದು ಸುಮ್ಮ ಸುಮ್ಮನೆ ಆಗಲ್ಲ. ಒಂದು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು, ವಾಚಿಂಗ್ ಅವರ್ ಕಂಪ್ಲೀಟ್ ಆಗಬೇಕು, ಆಮೇಲೆ ಮೇಲ್ಗಳು ಬರ್ತಾ ಇರ್ತವೆ. ಅದನ್ನು ಹೆಂಗೆ ಮಾಡ್ಸೋದು? ಈಗ ನಮಗಂತೂ ಓದಕ್ಕೆ ಬರಲ್ಲ, ಒಂದು ಹತ್ತನೇ ಕ್ಲಾಸ್ ಫೇಲು, ಅಷ್ಟಷ್ಟ ಓದಕ್ಕೆ ಬರ್ತದೆ. ಬಟ್ಟು ಅದು ಟ್ರಾನ್ಸ್ಲೇಟ್ ಮಾಡ್ಕೊಂಡು ನೋಡಿದ್ರು ನಮ್ಗೆ ಗೊತ್ತಾಗಲ್ಲ ಏನು ಎತ್ತ ಹೆಂಗೆ ಅಂತ ಅಂದ್ಬಿಟ್ಟು. ಆಮೇಲೆ ಇದರಲ್ಲಿ ಇವರು ನಮ್ಮ ನರಳ ನಲ್ಲಳ್ಳಿ ಗ್ರಾಮದ ಸಚ್ಚಿ ಅಂತ ಇದ್ದಾರೆ ಅವರು, ಮತ್ತು ಅಭಿ ಜಗ್ಗೇಶ್ ನಮ್ಮ ಅಣ್ಣರ ಅವರೆಲ್ಲ, ಅವ್ರ ಮಿಸ್ಸಸ್ ರಶ್ಮಿ ಅಕ್ಕ ಅವರು ಒಂದು ಸ್ವಲ್ಪ ಇದ್ರ ಬಗ್ಗೆ ಎಲ್ಲನೇ ಫಿಲಪ್ ಮಾಡಿಕೊಟ್ರು ಸೆಕೆಂಡ್ ಸ್ಟೆಪ್ಪು. ಆಮೇಲೆ ಏಜ್ ಎ ಪ್ರ್ಯಾಂಕ್ ಬೈ ಆಕಾಶ್ ಅಂತ ಇದ್ದಾರೆ ಬ್ರದರು, ಅವರು ಸ್ವಲ್ಪ ಸಜೆಸ್ಟ್ ಮಾಡಿದ್ರು, ಹಂಗೆ ಹಿಂಗೆ ಅಣ್ಣ ಅದು ಈ ಥರ ಮಾಡ್ಬೇಕು ಆ ಥರ ಮಾಡ್ಬೇಕು ಅಂತ ಅವರೊಂದು ಸ್ವಲ್ಪ ಹೇಳ್ಬೇಕು ಹೇಳಿದ್ರು. ಆಮೇಲೆ ಸಣ್ಣ ಪುಟ್ಟ ಫಾರಮ್ ಫಿಲಪ್ ಮಾಡೋದೆಲ್ಲ ನಮ್ಗೆ ಗೊತ್ತಿತ್ತು. ಅದೆಲ್ಲನೇ ಜಿಪ್ ಕೋಡು ಸ್ವಿಪ್ ಕೋಡು ಏನೇನೋ ಇದು ಎಲ್ಲ ಅದೇನೇ ತರಾವರಿ ಎಲ್ಲ ಕೇಳ್ತಾ ಇರ್ತದೆ. ಒಂದು ಬ್ಯಾಂಕ್ದಾಗಲಿ ಒಂದು ಮೊಬೈಲ್ದಾಗಲಿ ಪ್ರತಿಯೊಂದನ್ನು ಕರೆಕ್ಟಾಗಿ ಅಪ್ಸೆಟ್ ಮಾಡಬೇಕು, ಅಪ್ಡೇಟ್ ಮಾಡಬೇಕು. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಅಮೌಂಟು ಬರಲ್ಲ. ಆಮೇಲೆ ಮಾನಿಟೈಸೇಷನ್ ವಿಡಿಯೋ ಪೋಸ್ಟ್ ಮಾಡಿದ್ಮೇಲೆ ಒಂದು ವೈ ಟಿ ಸ್ಟುಡಿಯೋ ಅಂತ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ಮಾನಿಟೈಸೇಷನ್ ಆನ್ ಮಾಡಬೇಕು. ಇಲ್ಲ ಅಂತಂದರೆ ಅದು ಎಷ್ಟು ಹೊಡೆದ್ರು ಅದು ಡಾಲರ್ಸು ಬರಲ್ಲ. ಈ ಥರ ಎಲ್ಲ ಸಿಕ್ಕಾಪಟ್ಟೆ ಇರ್ತವೆ. ಸುಮಾರು ಇದು ಬಂದು ಒಂದು ನಾಲ್ಕೈದು ವರ್ಷ ಅನ್ಕೋತೀನಿ. ನಾಲ್ಕೈದು ವರ್ಷ ಅಂತಂದರೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ಒಂದು ಐದು ಐದು ವರ್ಷದ ಮೇಲೆ ಆಗುತ್ತೆ. ಇದು ಯೂಟ್ಯೂಬು ಅಂತಂದರೆ ಈಗ ಒಂದು ಎರಡು ವರ್ಷದಿಂದ ಸುಮಾರಾಗಿ ಸುಮಾರಾಗಿ ಮಾಡಿಕೊಂಡು ಒಂದು ವರ್ಷದಿಂದ ಇದು ಸ್ವಲ್ಪ ಇನ್ಕ್ರೀಸ್ ಆಯಿತು, ಹಿಂಗೆ ವ್ಯೂಸ್ ಬರೋ ಥರ. ಆಮೇಲೆ ಡೆಲ್ಲಿಯಿಂದ ಪಿನ್ ಬಂತು, ಪಿನ್ ಹಾಕಿದ್ಮೇಲೆ ಎಲ್ಲ ಸರಿ ಆಯಿತು. ಈಗ ಲಾಸ್ಟ್ ಟೈಮು ನಾವು ಅಮೌಂಟ್ ತಗೋಬೇಕಾದ್ರೂ ನಮ್ಮ ಫಾರಂ ಫಿಲಪ್ ಮಾಡಿರ್ಲಿಲ್ಲ, ನನಗೆ ಗೊತ್ತಿರಲಿಲ್ಲ. ಬರೀ ಹಂಗೆ ಒನ್ not six dollar ಅಂತ ತೋರ್ತಾ ಇತ್ತು. ಆಮೇಲೆ ಹಿಂಗೆ ಹಿಂಗೆ ಅಂತ ಕೇಳಿದಾಗ ಈ ಥರ ಫಿಲಪ್ ಮಾಡಬೇಕು ಫಾರಮ್ ಅಂತಂದರು. ಫಾರಮ್ ಫಿಲಪ್ ಮಾಡಿದ್ಮೇಲೆ ಬಂದಿರೋದು. ಇಷ್ಟೆಲ್ಲ ಅದು ಶ್ರಮಗಳಿರ್ತವೆ ಯೂಟ್ಯೂಬಲ್ಲವೇ. ಈಗ ಈ ತಿಂಗಳು ಅಲ್ಲೇ ಒಂದು ಎಪ್ಪತ್ತಾರೇನೋ ಬಂದೈತೆ. ಅದು ಐದಾರು ವರ್ಷದ ಆದರೆ ಇದು ಈ ಈ ಮಂತೆ ಎಪ್ಪತ್ತಾರು ಚಿಲ್ಲರೆ ಅಂತಂದರೆ ವಿಡಿಯೋ ಅತಿ ಹೆಚ್ಚಾಗಿ ಹಾಕೋಕ್ಕಾಗಲ್ಲ ನನಗಿರೋ ಕೆಲಸದ ಒತ್ತಡಗಳಲ್ಲಿ. ಅದು ಅಲ್ಲದೆ ಮೊಬೈಲು ಬೇರೆ ತಗೋಬೇಕು, ಬೇರೆ ತಗೊಂಡ್ರೆ ಬೇಕಾದ್ರೆ ಅದು ಮಾಡ್ಬೋದೇನೋ. ಈಗ ಎಪ್ಪತ್ತಾರು ನೆಕ್ಸ್ಟು ಎಷ್ಟು ಬೇಕಾದ್ರೂ ಮಾಡ್ಬೋದು ತಿಂಗಳಿಗೆ ವಿಡಿಯೋ ವ್ಯೂಸ್ ಬಂದರೆ. ಆದಷ್ಟು ನಿಮಗೆ ನಮ್ಮ ಹಳ್ಳಿ ಹಳ್ಳಿ ಸೊಗಡಿನ ವೀಡಿಯೋಸು ಪೋಸ್ಟ್ ಮಾಡ್ತಾ ಇರ್ತೀನಿ. ನಿಮ್ಮಿಂದ ಇದು ಒನ್ not six ಅಂತಂದರೆ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ ಬಂದೈತೆ, ಎಂಬತ್ತಾರು ರೂಪಾಯಿ ಒಂದು ಡಾಲರ್ಗೆ ಯೂಟ್ಯೂಬಿಂದ. ನಿಮ್ಮ ಪ್ರೀತಿ ಇದೇ ಥರ ಇರಲಿ. ಆಲ್ಮೋಸ್ಟ್ ನಾವು ಹಳ್ಳಿ ವೀಡಿಯೋಸ್ ಮಾಡ್ತಾ ಇರ್ತೀವಿ, ನೋಡಿ ನಮ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಟ್ರೈಪೋಡ್ಗೆ ಮೊಬೈಲ್ ಹಾಕ್ಬಿಟ್ಟು ಬಂದು ನಿಂತ್ಕೊಂಡೆ, ಅದು ಇನ್ನೊಂದು ಸ್ವಲ್ಪ ನಾನು ಹಿಂದೆ ನಿಂತ್ಕೋಬೇಕಾಯ್ತು, ಅದು ಅದಕ್ಕೋಸ್ಕರ ತಲೆ ಕಾಣ್ತಾ ಇಲ್ಲ. ಇರಲಿ, ಧನ್ಯವಾದಗಳು.